ಅಚ್ಚರಿಯ ವಿಚಿತ್ರ ಪ್ರಕರಣಗಳ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಆಗಾಗ ಕಾಣಸಿಗ್ತಾನೆ ಇರ್ತವೆ. ಇಲ್ಲೊಂದು ಅಂಥದ್ದೇ ವಿಡಿಯೋ ವೈರಲ್ ಆಗಿದೆ. ಮಹಿಳೆಯೊಬ್ಬರು ಕರೆಂಟ್ ಕಂಬ ಹತ್ತಿ ಲೈನ್ಮ್ಯಾನ್ಗೆ ಧಮಕಿ ಹಾಕಿದ್ದಾರೆ. ಹೌದು, ಕರೆಂಟ್ ಬಿಲ್ ಸರಿಯಾಗಿ ಕಟ್ಟದ ಕಾರಣ ವಿದ್ಯುತ್ ಕಂಬವನ್ನೇರಿ Lineman ವಿದ್ಯುತ್ ಕಡಿತಗೊಳಿಸೋಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಆತನ ಹಿಂದೆಯೇ ದೊಣ್ಣೆ ಹಿಡಿದು ಕಂಬವನ್ನೇರಿದ ಮಹಿಳೆ ಆವಾಜ್ ಹಾಕಿ ಆತನನ್ನು ಕಂಬದಿಂದ ಕೆಳಗಿಳಿಯುವಂತೆ ಮಾಡಿದ್ದಾರೆ. ಮತ್ತೊಂದೆಡೆ ಮಹಿಳೆಯ ಬಂಡ ಧೈರ್ಯವನ್ನು ಕಂಡು ನೆಟ್ಟಿಗರು ಬೆರಗಾಗಿದ್ದಾರೆ. ಉತ್ತರ ಪ್ರದೇಶದ ಸಂಬಾಲ್ ಜಿಲ್ಲೆಯಲ್ಲಿ ಈ ಪ್ರಕರಣ ನಡೆದಿದೆ. ಏಣಿಯ ಮೂಲಕ ಕಂಬವನ್ನೇರಿದ ಮಹಿಳೆ ಕರೆಂಟ್ ತೆಗೆದರೆ ಜಾಗ್ರತೆ ಅಂತ ಲೈನ್ಮ್ಯಾನ್ಗೆ ಬೈದಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
आएगी बात तो सुनो।
समझे ना? हमारा इतने लखपति होता तुम्हारी तरह ना बत्ती तो हर हर बाबा मैं बत्ती जला।
चल जोड़ दे, आजा।
समझे ना? बत्ती चुपचाप उतरने ना दूंगी ना।
आया जुड़ भाई आजा। अरे जुड़ गई लाइट तो देखो नीचे।
हाँ उतरने ना दूंगी ना, पहले बत्ती जुड़ेगी।
हाँ अरे बात सुनो पहले। अरे हाँ लाइट तो देखो नीचे आके लाइट देखिए पहले।
हाँ लाइट देख रही हूँ मैं।
हाँ
कहाँ लग रहा हो? हाँ यार हम दिन रात तुम्हारे बत्ती चलता है, बात तुम्हारे है।
अरे जुड़ जाएगी।
कल को कहाँ लग गो?
हाँ चलो फिर।
तुम्हारे कल को लग गो
हाँ सब
ಉತ್ತರ ಪ್ರದೇಶದ ಸಂಬಾಲ್ ಜಿಲ್ಲೆಯಲ್ಲಿ ನಡೆದ ಘಟನೆ ಇದು. ಆ Lineman ವಿದ್ಯುತ್ ಸಂಪರ್ಕ ತೆಗಿಲಿಕ್ಕಾಗಿ ಕಂಬವನ್ನು ಹತ್ತಿದ್ದಾನೆ. ಆದರೆ ಈ ಮಹಿಳೆ ತಾನೂ ಸಹ ಕಂಬವನ್ನು ಹತ್ತಿ ಆ ಲೈನ್ ಮ್ಯಾನ್ಗೆ ಧಮಕಿ ಹಾಕ್ತಿದ್ದಾರೆ. ವಿದ್ಯುತ್ ಸಂಪರ್ಕ ಕಡಿತಗೊಳಿಸಬಾರದು ಅಂತ ಆವಾಜ್ ಹಾಕ್ತಿದ್ದಾರೆ. ಬಹುಶಃ ಕರೆಂಟ್ ಬಿಲ್ ಕಟ್ಟಿಲ್ಲ ಅನ್ಸುತ್ತೆ, ಆ ಕಾರಣಕ್ಕಾಗಿ ಸಂಪರ್ಕ ತೆಗೆಯೋಕೆ ಮುಂದಾಗಿದ್ದಾರೆ. ಆದರೆ ಆ ಮಹಿಳೆ ಬಿಡ್ತಾ ಇಲ್ಲ, ಆತನನ್ನು ಕೆಳಗಿಳಿಯುವಂತೆ ತಾಕೀತು ಮಾಡ್ತಿದ್ದಾರೆ. ಕರ್ನಾಟಕದಲ್ಲಿ ಒಂದು ರೀತಿ 200 ಯೂನಿಟ್ವರೆಗೂ ವಿದ್ಯುತ್ ಫ್ರೀ ಕೊಡ್ತಾರೆ. ಆದರೆ ಉತ್ತರ ಪ್ರದೇಶದಲ್ಲಿ ಆ ಥರದ ಸ್ಕೀಮ್ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ಎಲ್ಲೋ ಒಂದೆರಡೋ ಮೂರೋ ಲೈಟ್ ಉರಿಸುವಂಥ ಇಂಥ ಬಡ ಮತ್ತು ಮಧ್ಯಮ ವರ್ಗದ ಮನೆಯಲ್ಲಿ ಒಂದಿಷ್ಟು ಬಿಲ್ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ಡಿಸ್ಕನೆಕ್ಟ್ ಮಾಡಿದರೆ ಏನು, ಎಷ್ಟು ಕೈಗಾರಿಕೆಗಳು ಎಷ್ಟು ಕೋಟಿಗಟ್ಟಲೆ ಬಿಲ್ ಅವರಿಂದ ಬಾಕಿ ಇರುತ್ತೆ. ಇನ್ನು ಸರ್ಕಾರಿ ಇಲಾಖೆಗಳಿಂದಲೇ ಎಷ್ಟು ವಿದ್ಯುತ್ ಬಿಲ್ ಬಾಕಿ ಇರುತ್ತೆ. ಆದರೆ ಎಲ್ಲೋ ಒಂದು 100, 200, 300 ರೂಪಾಯಿ ಬಿಲ್ ಕಟ್ಟಿಲ್ಲ ಅಂತ ಹೇಳಿ ಈ ರೀತಿ ವಿದ್ಯುತ್ ಸಂಪರ್ಕ ಕಡಿತ ಮಾಡ್ಲಿಕ್ಕೆ ಬಂದರೆ ಅವ್ರಿಗೆ ಸಿಟ್ಟು ಬರುತ್ತಾ ಇಲ್ವೋ? ಆದರೆ ವಿದ್ಯುತ್ ಬಿಲ್ ಪಾವತಿ ಮಾಡಬೇಕು. ಪಾವತಿ ಮಾಡೋಕ್ಕಾಗದೇ ಇರ್ತಕ್ಕಂಥ ಕಷ್ಟ ಏನಿದೆ ಏನೋ ಆ ಕುಟುಂಬಕ್ಕೆ. ಆದರೆ ಈ ಮಹಿಳೆ ಆ ಲೈನ್ ಮ್ಯಾನ್ಗೆ ಧಮಕಿ ಹಾಕ್ತಾ ಇರೋದು, ಹೆದರಿಸ್ತಾ ಇರೋದು ಮಾತ್ರ ಈ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿದೆ.
अरे बात सुनो पहले।
ना, पहले बत्ती जुड़ेगी।
अरे हाँ लाइट तो देखो नीचे आके लाइट देखिए पहले।
हाँ लाइट देख रही हूँ मैं।
हाँ
कहाँ लग रहा हो? हाँ यार हम दिन रात तुम्हारे बत्ती चलता है, बात तुम्हारे है।
अरे जुड़ जाएगी।
कल को कहाँ लग गो?
हाँ चलो फिर।